ಸ್ನೇಹಿತರೆ ನಮಸ್ಕಾರ. ಈ ಘಟನೆಯ ವಿಚಾರವನ್ನ ನೀವು ಸಾಕಷ್ಟು ಸೋಷಿಯಲ್ ಮೀಡಿಯಾಗಳಲ್ಲಿ ಈಗ ಕೇಳ್ತಾನೆ ಇದ್ದೀರಿ. ಹೌದು, ಇಡೀ ದೇಶದಾದಂತಹ ಚರ್ಚೆ ಆಗುವಂತಹ ಪ್ರಕರಣ ಇದು. ನಮ್ಮ ಒಂದು ಜೀವನಕ್ಕೆ ಬೆಲೆ ಸಿಗಬೇಕಂದ್ರೆ ನಾವು ಸೆಲೆಬ್ರಿಟಿಗಳಾಗಿರಬೇಕು ಅಥವಾ ರಾಜಕಾರಣಗಳಾಗಿರಬೇಕು ಅಥವಾ ದೊಡ್ಡ ಉದ್ಯಮದಲ್ಲಿ ಇರಬೇಕು. ಒಟ್ಟಾರೆಯಾಗಿ ಒಂದೇ ಮಾತಿನಲ್ಲಿ ಹೇಳೋದಾದ್ರೆ ಶ್ರೀಮಂತರಾಗಿರಬೇಕು. ಆಗ ಮಾತ್ರ ನಮ್ಮ ಜೀವಕ್ಕೆ, ನಮ್ಮ ಪ್ರಾಣಕ್ಕೆ ಬೆಲೆ ಸಿಗುತ್ತೆ ಅನ್ನುವಂಥದ್ದು ಈ ಘಟನೆ ಒಂದು ಉತ್ತರ ಆಗಿದೆ, ಉದಾಹರಣೆ ಆಗಿದೆ. ಸೊ ಮತ್ತೊಂದು ಮತ್ತೊಂದು ಸಾರಿ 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 ಹೇಳ್ತಾ ಇದೆ ಈ ಘಟನೆ. ಹೌದು ಸ್ನೇಹಿತರ, ನೋಯ್ಡಾದ ಈ ಘಟನೆ ಒಂದು ದೊಡ್ಡ ಮಟ್ಟದಲ್ಲಿ ಸಂಚಲನ ಆಗ್ತಾ ಇದೆ, ಸಂಚಲನ ಸೃಷ್ಟಿ ಆಗಿದೆ. ನೋಯ್ಡಾ ಯುವರಾಜ್ ಮೆಹ್ತಾ ಕೇಸ್ ಎಂದೇ ಈ ಪ್ರಕರಣ ಒಂದು ಹಬ್ತಾ ಇದೆ, ಸೋಷಿಯಲ್ ಮೀಡಿಯಾಗಳಲ್ಲಿ ಹೆಚ್ಚಿನ ಒಂದು ವೈರಲ್ ಆಗ್ತಾ ಇದೆ. ಅಷ್ಟಕ್ಕೂ ಈ ಘಟನೆ ಆಗಿರುವಂಥದ್ದು ಏನು, ಈ ಘಟನೆಯಲ್ಲಿ ಯಾರ ಜೀವ ಅಪಾಯದಲ್ಲಿತ್ತು, ಅದಕ್ಕೆ ಏನು ಕಾರಣ, ಎಲ್ಲವನ್ನೂ ಕೂಡ ಈ ಒಂದು ಕೇಸ್ನ ಬಗ್ಗೆ ನಾವು ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ತೀರಾ ಇಂಪಾರ್ಟೆಂಟ್ ಮಾಹಿತಿ. ರಾಜ್ಯದಲ್ಲಿ ಸಾಮಾನ್ಯ ಪ್ರಜೆಗಳ ಪರಿಸ್ಥಿತಿ ಏನಿದೆ ಅನ್ನುವಂಥದ್ದು ಈ ಘಟನೆ ನಮಗೆ ತಿಳಿಸಿಕೊಡತ್ತೆ. ಹಾಗಾಗಿ ನಾವು ನೀವೆಲ್ಲರೂ ಕೂಡ ಈ ಒಂದು ವಿಷಯವನ್ನ ತಿಳ್ಕೊಳ್ಳೇಬೇಕು. ಸ್ನೇಹಿತರೆ, ಯುವರಾಜ್ ಮೆಹ್ತಾ ಈ ವ್ಯಕ್ತಿಯ ಹೆಸರು. ವಯಸ್ಸು 22ರಿಂದ 28ರ ಆಸುಪಾಸು ಎಂದು ಹೇಳಲಾಗ್ತಾ ಇದೆ. ಇನ್ನು ಈತ ಸಾಫ್ಟ್ವೇರ್ ಇಂಜಿನಿಯರ್ ಎಂದು ಹೇಳಲಾಗ್ತಾ ಇದೆ. ಸೊ ತಂದೆ ತಾಯಿ ಕಷ್ಟಪಟ್ಟು ಸಾಲ ಸೂಲಗಳನ್ನು ಮಾಡಿಕೊಂಡು ಇವನನ್ನ ಓದಿಸಿದ್ರು. ಸೊ ಈತ ಒಂದು ಒಳ್ಳೆಯ ಹುದ್ದೆಯನ್ನು ಕೂಡ ಜಾಬನ್ನು ಮಾಡ್ತಾ ಇದ್ದ. ಸೊ ಇವನೇ ಒಂದು ಮನೆಯ ಆಧಾರ ಸ್ತಂಭವಾಗಿದ್ದ ಈಗ ಸದ್ಯದಲ್ಲಿ. ಯಾಕಂದ್ರೆ ಇವನಿಂದನೇ ಆ ಒಂದು ಮನೆ ನಡೀತಾ ಇತ್ತಂತೆ. ಸೊ ಆ ಒಂದು ಸಂಪೂರ್ಣ ಮನೆಯ ಜವಾಬ್ದಾರಿಯನ್ನ ಈ ವ್ಯಕ್ತಿ ವಹಿಸಿಕೊಂಡಿದ್ದ. ಆತನ ಕಚೇರಿ ಗುರುಗ್ರಾಮದಲ್ಲಿ ಇರುತ್ತೆ. ಇದರ ಜೊತೆಗೆ ಅವನ ಮನೆ ಇದ್ದಂಥದ್ದು ಉತ್ತರ ಪ್ರದೇಶದ ವ್ಯಾಪ್ತಿಯಲ್ಲಿ ಇರ್ತಕ್ಕಂತಹ ಗ್ರೇಟರ್ ನೋಯ್ಡಾದಲ್ಲಿ. ಸೊ ಆತನ ಮನೆ ಇತ್ತು. ಆತ ಪ್ರತಿನಿತ್ಯವೂ ಕೂಡ ಆ ಕಚೇರಿಯಿಂದ ಮನೆಗೆ ಈ ರೀತಿ ನಡೆಸ್ತಾನೆ ಇದ್ದ. ಅಂದರೆ ಅಲ್ಲಿ ಕೆಲಸ ಮಾಡೋದು, ಇಲ್ಲಿ ಮನೆಗೆ ಬರೋದು, ಈ ರೀತಿ ಆತನ ಒಂದು ದಿನನಿತ್ಯದ ಆಚಾರ ವಿಚಾರಗಳು ಇದ್ವು. ಸೊ ಇದೇ ಸಂದರ್ಭದಲ್ಲಿ ಜನವರಿ 17ನೇ ತಾರೀಕು ರಾತ್ರಿ ಸಮಯದಲ್ಲಿ ಸೊ ಆತ ಆ ಸಂದರ್ಭದಲ್ಲಿ ಕೂಡ ಲೇಟಾಗಿ ಕೆಲಸ ಕಾರ್ಯಗಳು ಮುಗಿದ್ವು. ಸೊ ಡ್ಯೂಟಿ ಆ ಲೇಟಾಗಿ ಆಗಿರ್ತಕ್ಕಂತಹ ಕಾರಣಕ್ಕಾಗಿ ಅದೇ ರಸ್ತೆಯಲ್ಲಿ ಸಾಮಾನ್ಯವಾಗಿ ಮನೆಗೆ ಬರ್ತಾ ಇದ್ದ. ಆ ಮಧ್ಯರಾತ್ರಿಯ ಸಮಯದಲ್ಲಿ ಆತನ ಮನೆ ಒಂದು 5 ಕಿಲೋಮೀಟರ್ ಅಷ್ಟೇ ಇರುತ್ತೆ. ಅಂದರೆ ಒಂದು ಅರ್ಧ ಗಂಟೆಯ ರಸ್ತೆ ಅಥವಾ ಒಂದು 15 ನಿಮಿಷದ ರಸ್ತೆ ಕಾರ್ ಇರುತ್ತೆ. ಹೀಗಾಗಿ ಒಂದು 15 ನಿಮಿಷದಲ್ಲಿ ಅವನು ಮನೆಗೆ ಹೋಗಬಹುದಾಗಿತ್ತು. ಸೊ ಈ ಸಂದರ್ಭದಲ್ಲಿ ನೋಯ್ಡಾದ ರಸ್ತೆ ಹೇಗಿದೆ ಅಂದರೆ ಅಲ್ಲಿ ಒಂದು ಎಲ್ ಶೇಪ್ನಲ್ಲಿ ರಸ್ತೆ ಇದೆ. ಅದು 90 ಡಿಗ್ರಿ ಯೂ ಟರ್ನ್ ಅಂತ ನಾವು ಕರಿತೀವಿ. ಸೊ ಕಂಪ್ಲೀಟ್ ಆಗಿ ಎಲ್ ಶೇಪ್ ಮುಖಾಂತರ ರಸ್ತೆ ಇತ್ತು. ಆ ರಸ್ತೆಯ ಪಕ್ಕದಲ್ಲಿನೇ ಒಂದು 25ರಿಂದ 30 ಅಡಿಯಲ್ಲಿರ್ತಕ್ಕಂತಹ ಗುಂಡಿ ಇತ್ತಪ್ಪ. ಸೊ ಈ ಗುಂಡಿ ಅಲ್ಲಿ ಸಾಕಷ್ಟು ಜನ ಮಾತನಾಡ್ಕೊಳ್ತಾ ಇದ್ರು.
ಈ ಗುಂಡಿಯಿಂದಾಗಿ ಏನೋ ಪ್ರಾಬ್ಲಮ್ ಆಗಬಹುದು, ಅಥವಾ ಈ ರಸ್ತೆ ಏನು ಎಲ್ ಶೇಪ್ನಲ್ಲಿದೆ, ಸೊ ಇದರಿಂದ ಆಕ್ಸಿಡೆಂಟ್ ಆಗುವಂತಹ ಸಂಭವಗಳು ಬಹಳಷ್ಟು ಇದೆ. ಸೊ ಹೀಗಾಗಿ ರಸ್ತೆಯನ್ನು ಒಂದು ಸ್ವಲ್ಪ ಯೂ ಟರ್ನ್ ಮಾಡ್ಕೊಳ್ಬೇಕು, ಈ ಎಲ್ ಶೇಪ್ ಏನಿದೆ ಇದನ್ನು ಸರಿಪಡಿಸ್ಕೊಳ್ಬೇಕು, ಹಾಗೆ ಹೇಗೆ ಅಂತ ಮಾತುಕತೆ ನಡೀತಾ ಇತ್ತು ಅಂತಲ್ಲಿ. ಆ ಗುಂಡಿ ಯಾವ ರೀತಿಯಾಗಿ ತೆಗೆದಿದ್ರಂದ್ರೆ, ಅಲ್ಲಿ ಒಂದು ಬಿಲ್ಡಿಂಗನ್ನು ರೆಡಿ ಮಾಡ್ಕೊಳ್ಳೋಕ್ಕೋಸ್ಕರ ಆ ಗುಂಡಿಯನ್ನು ತೆಗೆದು ಬಿಟ್ಟಿರ್ತಾರೆ ಆಳವಾಗಿ. ಸೊ ಅದನ್ನು 2025ರಲ್ಲಿ 22ರಲ್ಲಿ ಅದನ್ನು ಅಲ್ಲಿಗೆ ಸ್ಟಾಪ್ ಮಾಡಿ ಇನ್ನೊಬ್ಬರಿಗೆ ಮಾರಾಟ ಮಾಡಿಬಿಡ್ತಾರೆ ಆ ಜಾಗವನ್ನು. ಸೊ ಅವರು ಕೂಡ ಅಲ್ಲಿಗೆನೆ ಸ್ಟಾಪ್ ಮಾಡಿಬಿಟ್ಟಿರ್ತಾರೆ. ದೊಡ್ಡದಾಗಿನೇ ಕನ್ಸ್ಟ್ರಕ್ಷನ್ ನಡೀತಾ ಇರತ್ತೆ, ಆದರೆ ಅಲ್ಲಿಗೆ ಸ್ಟಾಪ್ ಆಗಿಬಿಟ್ಟಿರುತ್ತೆ. ಆ ಗುಂಡಿಯಲ್ಲಿ ಮಳೆ ಆದ ಕಾರಣಕ್ಕಾಗಿ ಹೆಚ್ಚಿನ ನೀರು ಕೂಡ ತುಂಬಿಕೊಂಡಿತ್ತು. ಜೊತೆ ಜೊತೆಗೆ ಅಕ್ಕಪಕ್ಕದಲ್ಲಿ ಅಪಾರ್ಟ್ಮೆಂಟ್ಗಳು ಕೂಡ ಇದಾವೆ. ಸೊ ಹೀಗಾಗಿ ಅಲ್ಲಿ ಇರ್ತಕ್ಕಂತಹ ಚರಂಡಿ ನೀರು ಕೂಡ ಅಲ್ಲೇ ಬಂದು ಸಂಗ್ರಹವಾಗಿತ್ತು. ಹೀಗಾಗಿ ಒಂಥರ ಅದು ಹಳ್ಳ ಅಥವಾ ಕೆರೆ ಅಂತ ನಾವು ಕರಿಬಹುದು. ಸೊ ಹೀಗಿರುವಂತಹ ಸಂದರ್ಭದಲ್ಲಿನೇ ಅದೇ ರಸ್ತೆಯಲ್ಲಿನೇ ಯುವರಾಜ್ ಮೆಹ್ತಾ ಅವರು ಬರ್ತಿರ್ತಾರೆ. ಸೊ ಆ ಸಂದರ್ಭದಲ್ಲಿ ಫುಲ್ ಮಂಜಾಗ್ಬಿಟ್ಟಿರುತ್ತೆ. ಮುಂದೆ ಬರ್ತಕ್ಕಂತಹ ರಸ್ತೆ ಎಲ್ಲ ವ್ಯಕ್ತಿನೂ ಕೂಡ ಕಾಣಿಸ್ತಾ ಇರೋದಿಲ್ಲ, ಆ ರೀತಿ ಮಂಜಾಗ್ಬಿಟ್ಟಿರುತ್ತೆ. ಸೊ ಆ ಕಾರು ಒಂದು ರೇಂಜ್ನಲ್ಲಿ ಸ್ಪೀಡ್ ಇರುತ್ತೆ, ಅತಿ ಸ್ಪೀಡ್ ಅಂತಾನು ಏನೇನು ಹೇಳಲಿಕ್ಕೆ ಆಗೋದಿಲ್ಲ. ಸೊ ಒಂದು ರೇಂಜ್ನಲ್ಲಿ ಹೋಗ್ತಾ ಇರತ್ತೆ. ಸೊ ಆ ಮಂಜು ಹೆಚ್ಚಾಗಿರುವಂತಹ ಕಾರಣಕ್ಕಾಗಿ ಎಲ್ ಶೇಪಲ್ಲಿ ಇರ್ತಕ್ಕಂತಹ ರಸ್ತೆ ಸರಿಯಾಗಿ ಕಾಣಿಸ್ತಾ ಇರೋದಿಲ್ಲ. ಹೀಗಾಗಿ ಮುಂದೆ ಇರ್ತಕ್ಕಂತಹ ಗೋಡೆಗೆ ಡಿಕ್ಕಿ ಹೊಡೆದು ಡೈರೆಕ್ಟ್ ಆಗಿ ಅವರ ಕಾರು ಅವರ ಸಮೇತವಾಗಿ ಆ ಚರಂಡಿಯಲ್ಲಿ ಗುಂಡಿಯಲ್ಲಿ ಹೋಗಿ ಬಿದ್ದು ಬಿಡುತ್ತೆ. ಆ ರಸ್ತೆಯಲ್ಲಿ ರಿಫ್ಲೆಕ್ಟರ್ಗಳು ಅಂದ್ರೆ ಈಗ ಸಿಗ್ನಲ್ ಇರ್ತಾವಲ್ಲ, ಸೊ ಈ ಕಡೆ ಹೋಗಬೇಡಿ, ಈ ಟರ್ನ್ ಇದೆ, ಸರಿಯಾಗಿ ಚಲಾಯಿಸಿ, ವಾಹನ ನಿಧಾನವಾಗಿ ಚಲಾಯಿಸಿ, ಈ ರೀತಿ ನಿಮಗೆ ಸಿಗ್ನಲ್ಗಳಿರ್ತವೆ, ಏರೋ ಮಾರ್ಕ್ಗಳು. ಆ ರೀತಿ ಯಾವುದೇ ರೀತಿ ಏರೋ ಮಾರ್ಕ್ಗಳು ಅಲ್ಲಿ ಇರಲಿಲ್ಲ. ಜೊತೆಗೆ ಈಗ ತಡೆಗೋಡೆ ಅಂದರೆ ದೊಡ್ಡ ಮಟ್ಟಿನಲ್ಲಿ ಕೂಡ ಅದೇನಿರಲಿಲ್ಲ, ಅದು ಚಿಕ್ಕದಾಗಿ ಒಂದು ಸ್ವಲ್ಪ ಸಿಮೆಂಟ್ನಿಂದ ಕಟ್ಟಿಬಿಟ್ಟಿರ್ತಾರಲ್ವ. ಸೊ ಡಿಕ್ಕಿ ಹೊಡೆದ್ರೂ ಸಹಿತ ಆಚೆ ಕಡೆ ಕಾರ್ಗಳಾಗಿರಲಿ ಯಾವುದೇ ವಾಹನ, ಬೈಕ್ ಕೂಡ ಹೋಗುತ್ತೆ, ಅಂತಹ ಸಣ್ಣ ಮಟ್ಟಿಗೆ ಒಂದು ಗೋಡೆಗಳು ಇರ್ತದೆ. ಸೊ ದೊಡ್ಡ ಮಟ್ಟಿಗೆ ಗೋಡೆ ಇದ್ರೆ ಅವರು ಬಚಾವಾಗಬಹುದಾಗಿತ್ತು. ಹೀಗಾಗಿ ಸಣ್ಣದಾಗಿರುವಂತಹ ಕಾರಣಕ್ಕಾಗಿ ಅದಕ್ಕೆ ಡಿಕ್ಕಿ ಹೊಡೆದು ಆಚೆ ಕಡೆ ಇರತಕ್ಕಂತಹ ಗುಂಡಿಯಲ್ಲಿ ಅವರು ಬಿದ್ದು ಬಿಡ್ತಾರೆ. ಹಾಗಾದ್ರೆ ಆ ಚರಂಡಿಯಲ್ಲಿ ಮುಳುಗೋಗಿದ್ರಾ ಅಥವಾ ಅವರನ್ನ ಬಚಾವ್ ಮಾಡಿದ್ರ? ಅಸಲಿ ಘಟನೆ ಇಲ್ಲಿದೆ, ಇದನ್ನೇ ನೀವು ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು, ನಾವು ನೀವು ಗಮನಿಸಬೇಕಾಗಿರ್ತಕ್ಕಂತಹ ವಿಷಯ ವಿವರಣೆ. ಸ್ನೇಹಿತರೆ, ಆ ಚರಂಡಿಯಲ್ಲಿ ಬೀಳ್ತಾರೆ. ಆ ಚರಂಡಿಯಲ್ಲಿ ಬಿದ್ದ ತಕ್ಷಣ ತಂದೆಗೆ ಕಾಲ್ ಮಾಡ್ತಾರೆ. ಸೊ ಈ ರೀತಿ ನಾನು ಬಿದ್ದಿದ್ದೀನಿ, ಸೊ ನನ್ನನ್ನು ಉಳಿಸಿ, ನಾನು ಬದುಕಬೇಕಾಗಿರ್ತಕ್ಕಂತಹ ಆಸೆ ಇದೆ, ಸೊ ನಾನು ಇಷ್ಟು ಬೇಗ ಸಾಯ್ಲಿಕ್ಕೆ ನನಗೆ ಆಸೆ ಇಲ್ಲ, ನಾನು ಇನ್ನೂ ಬದುಕಬೇಕು ಅಂತ ಅಪ್ಪ ನನ್ನ ಉಳಿಸಿ ಅಂತ ಹೇಳ್ಬಿಟ್ಟು ತಂದೆಗೆ ಕಾಲ್ ಮಾಡ್ತಾರೆ. ಸೊ ಅವರು ದಿಢೀರನೆ ಪೊಲೀಸ್ನವರಿಗೆ, ಅಲ್ಲಿರ್ತಕ್ಕಂತಹ ಅಧಿಕಾರಿಗಳಿಗೆ ಕಾಲ್ ಮಾಡಿ ಅದನ್ನು ಘಟನೆಯ ಸ್ಥಳ, ಅದೇ ರೀತಿಯಾಗಿ ಅಲ್ಲಿರ್ತಕ್ಕಂತಹ ಲೊಕೇಶನ್ ಕೂಡ ಶೇರ್ ಮಾಡಿ ಅಲ್ಲಿಗೆ ಸ್ಥಳಕ್ಕೆ ಬರ್ತಾರೆ. ಅರ್ಧ ಗಂಟೆವರೆಗೂ ಕೂಡ ಕಾರ್ ಮೇಲೆ ನಿಂತ್ಕೊಂಡು ಟಾರ್ಚನ್ನು ಹಿಡಿದು ಟಾರ್ಚನ್ನು ತೋರಿಸ್ತಾನೆ ಇರ್ತಾರೆ. ಸೊ ನನ್ನನ್ನು ಬಚಾವ್ ಮಾಡಿ ಅಂತ ಕೂಗುತ್ತಾನು ಕೂಡ ಇರ್ತಾರೆ. ಅಲ್ಲಿ ಲೋಕಲ್ ಆಗಿ ಎಲ್ಲವೂ ಕೂಡ ವಾಹನಗಳು ಓಡಾಡ್ತಾ ಇರುವಂತಹ ಪ್ರದೇಶ ಆಗಿರುವಂತಹ ಕಾರಣಕ್ಕಾಗಿ, ಪಕ್ಕಕ್ಕೆ ಅಪಾರ್ಟ್ಮೆಂಟ್ಗಳು ಇರುವಂತಹ ಕಾರಣಕ್ಕಾಗಿ ಬೇಗನೆ ಜನರು ಕೂಡ ಅಲ್ಲಿ ಗೋಳೆ ಆಗ್ತಾರೆ. ಸೊ ಪೊಲೀಸರು ಕೂಡ ಆಗಲೇ ಬರ್ತಾರೆ, ಸರಿಸುಮಾರು 1 ಗಂಟೆಯ ಒಳಗಾಗಿನೇ ಬರ್ತಾರೆ. ಆದರೆ ಪೊಲೀಸರು ಬಂದ ಮೇಲೆ ಏನು ಮಾಡ್ತಾರೆ ಇದನ್ನು ನಾವು ತಿಳ್ಕೊಳ್ಬೇಕು.
ಇನ್ನು ಜನರಂತೂ ಬೇಗನೆ ಹೋಗಿ ಇಳಿದು ಅವರನ್ನ ಮೇಲಕ್ಕೆತ್ತಬೇಕಂತೂ ಅಲ್ಲಿ ಆಗೋದಿಲ್ಲ. ಯಾಕಂದ್ರೆ ಒಂದು ಚರಂಡಿ ಬಹಳ ಆಳ ಆಗಿರುತ್ತೆ, ಅಲ್ಲಿ ಯಾವುದೇ ರೀತಿ ಇಳಿಲಿಕ್ಕೆ ಮೆಟ್ಟಿಲು ಕೂಡ ಇರೋದಿಲ್ಲ. ಸೊ ಹೀಗಾಗಿ ಯಾರು ಚರಂಡಿಯಲ್ಲಿ ಸಮೀಪ ಹೋಗ್ತಾರೋ ಅವರು ಕೂಡ ಒಳಗೆ ಬೀಳುವಂತಹ ಸಾಧ್ಯತೆ ಇರುತ್ತೆ. ಹೀಗಾಗಿ ಹೆಲ್ಪ್ಲೆಸ್ ಆಗಿರ್ತಾರೆ ಜನರು. ಸೊ ಹೀಗಾಗಿ ಪೊಲೀಸರು ಬರುವ ತನಕ ವೇಟ್ ಮಾಡ್ತಾರೆ, ವಿಡಿಯೋಗಳನ್ನ ಮಾಡ್ಕೊಳ್ತಾ ಇರ್ತಾರೆ. ಈ ರೀತಿ ನಡೀತಾ ಇರುತ್ತೆ ಅಲ್ಲಿ. ಹಾಗಾಗಿ ಇಲ್ಲಿ ನಾವು ಜನರನ್ನು ಮೇಲೂ ಕೂಡ ಬ್ಲೇಮ್ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಅದಕ್ಕಾಗಿ ಅಧಿಕಾರಿಗಳಿರ್ತಾರೆ, ನಾವೇ ಹೋಗಬಹುದಾಗಿತ್ತು. ಆದರೆ ಅಲ್ಲಿ ಸರಿಯಾಗಿ ಮೆಟ್ಲಿದ್ರೆ ಜನರು ಹೋಗಬಹುದಾಗಿತ್ತು. ಹೀಗಾಗಿ ಅವರ ಮೇಲೆ ನಾವು ಬ್ಲೇಮ್ ಮಾಡ್ಲಿಕ್ಕೆ ಬರೋದಿಲ್ಲ. ನಾವು ಅಲ್ಲಿ ಕೂಡ ಇದ್ರೆ ನಾವು ಇದನ್ನೇ ಮಾಡ್ತಾ ಇದ್ವಿ, ಸಂಬಂಧಪಟ್ಟಂತಹ ಅಧಿಕಾರಿಗಳಿಗೆ ಬೇಗನೆ ಸೂಚನೆ ಮಾತ್ರ ಕೊಡ್ತಾ ಇದ್ವಿ. ಒಂದು ಸ್ವಲ್ಪ ಥಿಂಕ್ ಮಾಡಿ, ವಿಚಾರಣೆ ಮಾಡಿ ಮೈಂಡ್ನಲ್ಲಿ. ಯುವರಾಜ್ನ ಕಾರ್ ಒಳಗಡೆ ಬಿದ್ದಿದೆ, ಕಾರ್ ಮೇಲೆ ನಿಂತ್ಕೊಂಡು ಟಾರ್ಚನ್ನು ತೋರಿಸ್ತಾ ಇದ್ದಾನೆ, ನನ್ನ ಯಾರಾದ್ರೂ ಬಂದು ಕಾಪಾಡ್ತಾರೆ, ನನ್ನ ತಂದೆಗೂ ಕೂಡ ಕಾಲ್ ಮಾಡಿದ್ದಾನೆ, ಜನರು ಕೂಡ ಬಂದು ನಿಂತ್ಕೊಂಡಿದ್ದಾರೆ, ಹೀಗಾಗಿ ನಾನು ಉಳಿಬಹುದು ಅಂತ ಅನ್ಕೊಂಡಿದ್ರು. ಸೊ ಕಾರ್ ಮೇಲೆ ನಿಂತು ಟಾರ್ಚನ್ನು ತೋರಿಸ್ತಾ ಇದ್ರು. ಮೆಲ್ಲಕ್ಕೆ ಆ ಕಾರ್ ಕೂಡ ಚರಂಡಿಯಲ್ಲಿ ಮುಳುಗ್ತಾ ಇತ್ತು. ತಂದೆಗೆ ಮತ್ತೆ ಮತ್ತೆ ಕೂಗಿ ಹೇಳೋದು, ಜನರಲ್ಲಿ ಕೂಡ ಕೂಗಿ ಹೇಳೋದು, ನನಗೆ ಸಾಯೋದಕ್ಕೆ ಇಷ್ಟ ಇಲ್ಲ, ನನ್ನನ್ನು ಕಾಪಾಡಿ ಅಂತ ಕೂಗಿ ಕೂಗಿ ಹೇಳ್ತಾ ಇದ್ರಂತೆ. ಆಗ ಆ ಪೊಲೀಸರು ಕೂಡ ಆ ಪ್ರದೇಶಕ್ಕೆ ಬರ್ತಾರೆ, ಜೊತೆಗೆ ಫೈರ್ ಇಂಜಿನ್ ಕೂಡ ಬಂದಿರುತ್ತೆ. 50ರಿಂದ 40ವರೆಗೂ ಕೂಡ ಅಲ್ಲಿ ಪೊಲೀಸ್ ಅಧಿಕಾರಿಗಳು ಅಲ್ಲಿ ಬಂದಿರ್ತಾರೆ. ಆದರೆ ಬಂದು ಏನು ಮಾಡಿದ್ರು ಅದನ್ನು ನಾವು ತಿಳ್ಕೊಳ್ಬೇಕಂದ್ರೆ ಸ್ನೇಹಿತರೆ, ಅಲ್ಲಿ ಬಂದು ನಿಂತ್ಕೊಳ್ತಾರೆ, ನೋಡ್ತಾರೆ, ಪರಿಸ್ಥಿತಿಯನ್ನು ಅಲ್ಲಿ ಒಂದು ತಲೆಯಲ್ಲಿ ಇಟ್ಕೊಳ್ತಾರೆ. ಮಂಜು ತುಂಬಾನೇ ಇರುತ್ತೆ. ಸೊ ಹೀಗಾಗಿ ಯಾರಾದರೂ ಒಳಗಡೆ ಹಗ್ಗವನ್ನು ತೆಗೆದುಕೊಂಡು ಇಳಿದ್ರೂ ಸಹಿತ ಅವರನ್ನ ಬಚಾವ್ ಮಾಡಬಹುದಾಗಿತ್ತು. ಆದರೆ ಯಾವ ಪೊಲೀಸರು ಈ ಧೈರ್ಯವನ್ನ ಮಾಡೋದಿಲ್ಲ. ಹಾಗಾದ್ರೆ ಈ ರೆಸ್ಕ್ಯೂ ಟೀಮ್ ಅವರು ಬಂದು ಅವರನ್ನ ಬಚಾವ್ ಮಾಡಿದ್ರ ಅಂತ ನೀವು ಅನ್ಕೊಂಡಿದ್ದೆ ಆದರೆ ಅದು ತಪ್ಪು ಕಲ್ಪನೆ. ಖಂಡಿತವಾಗ್ಲೂ ಇವರು ಬಚಾವಂತರು ಮಾಡಲಿಲ್ಲ. ಬೇಟಾ ಏನೂ ಆಗೋದಿಲ್ಲ, ನಾವಿದ್ದೀವಿ, ಸೊ ನಾವು ಬರ್ತಾ ಇದ್ದೀವಿ, ನೀವು ಒಂದು ಸ್ವಲ್ಪ ಧೈರ್ಯ ತೆಗೆದುಕೊಳ್ಳಿ, ಧೈರ್ಯವನ್ನ ಕಳ್ಕೊಳ್ಬೇಡಿ, ಹಾಗೆ ಹೀಗೆ ಅಂತ ಬೋಗಳೆ ಬಿಡ್ತಾ ಅಲ್ಲೇ ಮೇಲಕ್ಕೆ ನಿಂತ್ಕೊಳ್ತಾರೆ. ಸಲಹೆಯನ್ನ ಕೊಡೋದನ್ನ ಬಿಟ್ಬಿಟ್ಟು ನೀನೇನಾದರೂ ಪ್ರಯತ್ನ ಮಾಡು, ಮುಂದಕ್ಕೆ ಬರುವಂತಹ ಪ್ರಯತ್ನ ಮಾಡು ಅಂತ ಹೇಳೋದನ್ನ ಬಿಟ್ಟು, ತಮ್ಮ ಹತ್ರ ಜಾಕೆಟ್ಗಳಿದ್ವು, ಬೋಟ್ಗಳಿದ್ವು, ಅದನ್ನೆಲ್ಲವನ್ನೂ ಕೂಡ ಇದ್ರೂ ಸಹಿತ ಯಾರೂ ಕೂಡ ಧೈರ್ಯವನ್ನ ತೋರಿಸ್ಲಿಲ್ಲ. ಈಗ ರೆಸ್ಕ್ಯೂ ಟೀಮ್ ಮತ್ತು ಪೊಲೀಸರು ಹೇಳ್ತಾರೆ, ನೀರು ತುಂಬಾನೇ ಕೋಲ್ಡ್ ಆಗಿತ್ತು, ಹಾಗಾಗಿ ನಮಗೆ ಒಳಗಿಳಿಲಿಕ್ಕೆ ಆಗ್ಲಿಲ್ಲ, ಮಂಜು ತುಂಬಾನೇ ಇತ್ತು, ಹಾಗಾಗಿ ಒಳಗಿಡ್ಲಿಕ್ಕೆ ಆಗ್ಲಿಲ್ಲ, ಜೊತೆಗೆ ಈ ಕನ್ಸ್ಟ್ರಕ್ಷನ್ ವರ್ಕ್ ನಡೀತಾ ಇತ್ತು, ಹೀಗಾಗಿ ಸೇಫ್ ಅನಿಸ್ಲಿಲ್ಲ, ಹೀಗಾಗಿ ನಮಗೆ ಒಳಗಿಡ್ಲಿಕ್ಕೆ ಆಗ್ಲಿಲ್ಲ ಅಂತ ಕಾರಣ ಕೊಡ್ತಾ ಇದ್ದಾರೆ. ಪೊಲೀಸರು ಬಂದ ಮೇಲೆ 1 ಗಂಟೆಗಳ ಕಾಲ ಈ ಯುವರಾಜ್ ಅವರು ನನ್ನನ್ನು ಕಾಪಾಡ್ತಾರೆ, ಪೊಲೀಸವರು ಕೂಡ ಬಂದಾಗಿದೆ, ರೆಸ್ಕ್ಯೂ ಟೀಮ್ ಬಂದಾಗಿದೆ, ಸೊ ನನ್ನನ್ನು ಉಳಿಸ್ತಾರೆ, ನಾನು ಬದುಕಬಹುದು ಅಂತ ಆಸೆಯನ್ನು ಇಟ್ಕೊಂಡು ಕುಂತಿದ್ರು. ಪೊಲೀಸರು ಬರೋಕ್ಕಿಂತ ಮುಂಚೆ 1 ಗಂಟೆ, ಅವರು ಬಂದ ಮೇಲೆ 1 ಗಂಟೆಗಳ ಕಾಲ ಕಾರ್ಯಾಚರಣೆ ನಡೆದರೂ ಸಹಿತ ಅವರನ್ನು ಬದುಕಿಸಲಿಕ್ಕೆ ಆಗಲಿಲ್ಲ. ಯಾವ ಪೊಲೀಸರು, ರೆಸ್ಕ್ಯೂ ಟೀಮ್ ಅವರು ಕೂಡ ಧೈರ್ಯ ಮಾಡಿ ಒಳಗಡೆ ಹೋಗಲಿಲ್ಲ. ಕೊನೆ ಕ್ಷಣದಲ್ಲಿ ಕೂಡ ಒಂದು ಘಟನೆ ಆಗುತ್ತೆ. ಅದೇನಂದ್ರೆ, ಈ ಒಂದು ಫುಡ್ ಡೆಲಿವರಿ ಬಾಯ್ ಒಬ್ಬ ಬರ್ತಾನೆ. ಸೊ ಅಲ್ಲಿ ಜನರು ಬಹಳಷ್ಟು ಕೂಡಿರ್ತಾರೆ. ಅದನ್ನ ಒಂದು ಗಮನಿಸಿ ಏನಾಗಿದೆ ಏನಿಲ್ಲ ಅಂತ ತಿಳ್ಕೊಳ್ತಾನೆ. ಸೊ ನನಗೆ ಈಜು ಬರುತ್ತೆ, ನಾನು ಒಳಗಡೆ ಹೋಗ್ತೀನಿ ಅಂತಕ್ಕಂಥದ್ದನ್ನು ಪೊಲೀಸರಿಗೆ, ರೆಸ್ಕ್ಯೂ ಟೀಮ್ನವರಿಗೆ ಹೇಳ್ತಾನೆ, ಧೈರ್ಯ ಮಾಡ್ತಾನೆ. ಸೊ ಅವರು ಒಳಗಡೆ ಕೂಡ ಹೋಗಲಿಕ್ಕೆ ಎಲ್ಲ ಸಿದ್ಧತೆಯನ್ನು ಮಾಡ್ತಾರೆ. ಸೊ ಅವರು ಒಳಗಡೆ ಹೋಗಿದ್ದೇ ಹೋಗಿದ್ದು, ಇನ್ನೇನು ಕೆಲವೇ ಕೆಲವೊಂದಿಷ್ಟು ಸ್ಟೆಪ್ಗಳಲ್ಲಿ, ಇನ್ನೇನು ಒಂದೆರಡು ಒಂದು ಸ್ಟೆಪ್ಗಳಲ್ಲಿ ಅವರು ಕೈಗೆ ಸಿಗಬಹುದಾಗಿತ್ತು ಯುವರಾಜ್ ಅವರು. ಅಷ್ಟರಲ್ಲಿನೇ ಆ ಕಾರು ಅವರು ಇಬ್ಬರೂ ಕೂಡ ಕೆಳಗಡೆ ಮುಳುಗಿಬಿಟ್ಟಿದ್ರು. ಸೊ ಹೀಗಾಗಿ ತುಂಬಾನೇ ಮಂಜು ಕೂಡ ಇತ್ತು, ಅವರ ಕಣ್ಣಿಗೆ ಏನು ಕೂಡ ಅಲ್ಲಿ ದೋಚರಿಲಿಲ್ಲ, ಕಾಣಿಸ್ಲಿಲ್ಲ. ಮತ್ತೆ ಮರಳಿ ಬರ್ತಾರೆ. ಆದರೆ ಪೊಲೀಸರು ಬಂದ ಮೇಲೆ ಒಂದು ಗಂಟೆಗಳ ಕಾಲ ಏನು ಮಾಡಿದ್ರು ಅವರು? ಬೇಗನೆ ಏನಾದರೂ ಕಾರ್ಯಾಚರಣೆ ಮಾಡಿದರೆ, ಯಾರಾದರೂ ಪೊಲೀಸರು ರೆಸ್ಕ್ಯೂ ಟೀಮ್ ಅವರು ಒಳಗಡೆ ಇಳಿದಿದ್ದೆ ಆದರೆ ಸೊ ಅವರನ್ನು ಬಚಾವ್ ಮಾಡಬಹುದಾಗಿತ್ತು 100% ಇದು. ಅಲ್ಲಿ ಜನರು ಕೂಡ ಹೇಳಿದ್ರು, ಸ್ವತಃ ಪೊಲೀಸರು ಈ ರೀತಿ ಕೋಲ್ಡ್ ಇದೆ, ಮಂಜುಗಡ್ಡೆ ಇತ್ತು, ಸೊ ಈ ಸೇಫ್ ಇರಲಿಲ್ಲ, ಈ ರೀತಿ ಕಾರಣವನ್ನು ಕೊಟ್ಟರು. ಆದರೆ ಫುಡ್ ಡೆಲಿವರಿ ಬಾಯ್ ಒಳಗಡೆ ಇಳಿದ್ನಲ್ವಾ, ಸೊ ಇವರು ಕರ್ತವ್ಯವನ್ನು ಇಟ್ಕೊಂಡು ಕೆಲಸ ಮಾಡಲಿಲ್ಲವಲ್ಲ. ಸೊ ಈ ಒಂದು ಪ್ರಶ್ನೆ ಎಲ್ಲ ದೇಶದ ಪ್ರಜೆಗಳಿಗೆ ಕಾಡ್ತಾ ಇದೆ. ಅದೇನಂದ್ರೆ, ಯಾರಾದರೂ ಈ ಜಾಗದಲ್ಲಿ ರಾಜಕಾರಣಿಗಳು ಇದ್ದಿದ್ದೇ ಆದರೆ, ಸೆಲೆಬ್ರಿಟಿಗಳು ಇದ್ದಿದ್ದೇ ಆದರೆ, ಅದೇ ರೀತಿಯಾಗಿ ದುಡ್ಡು ಇದ್ದವರು, ಶ್ರೀಮಂತರು ಯಾರಾದರೂ ಇದ್ದಿದ್ದೇ ಆದರೆ ಇವರು ಹೀಗೆ ಕುಂತ್ಕೊಳ್ತಿದ್ರ? ಯಾರಾದರೂ ಒಳಗಡೆ ಇಳುತ್ತಿದ್ರಲ್ವಾ? ಸೊ ಈ ಸಾಮಾನ್ಯ ಪ್ರಜೆಗಳಿಗೆ ಬೆಲೆನೇ ಇಲ್ವಾ ಅಂತ ಈ ಪ್ರಶ್ನೆ ಇಡೀ ದೇಶದಾದ್ಯಂತಹ ಕಾಡ್ತಾ ಇದೆ. ಹಾಗೆ ನನಗೂ ಕೂಡ, ಸೊ ನಿಮಗೂ ಕೂಡ ಈ ಪ್ರಶ್ನೆ ಉಂಟಾಗಿರಬಹುದು. ಹೌದು ಸ್ನೇಹಿತರ, ಈ ರೀತಿ ಘಟನೆಗಳನ್ನು ನಾವು ಕೇಳಿದಾಗ ನಾವು ಕಟ್ಟಿರ್ತಕ್ಕಂತಹ ತೆರಿಗೆಗಳನ್ನು ತೆಗೆದುಕೊಂಡು ಇವರ ವೇತನವನ್ನು ಸರ್ಕಾರ ಕೊಡ್ತಿರತ್ತೆ. ಸರ್ಕಾರ ಕೊಟ್ಟಿರ್ತಕ್ಕಂತಹ ವೇತನವನ್ನು ತೆಗೆದುಕೊಂಡು ಇವರ ಜೀವನವನ್ನು, ಇವರ ಕರ್ತವ್ಯವನ್ನು ಮಾಡ್ತಿರ್ತಾರೆ. ಇವರ ಕರ್ತವ್ಯ ಅಂದ ಬಳಿಕ ನಮ್ಮನ್ನು ರಕ್ಷಿಸೋದೇ ಹೊರತು ಈ ರೀತಿಯಾಗಿ ಬಿಟ್ಟು ಸಾಯ್ಲಿಕ್ಕೆ ಬಿಡೋದಲ್ಲ. ಸೊ ಇದನ್ನು ಇವರು ಕೆಲಸ ಮಾಡಬೇಕಲ್ವಾ? ಸೊ ಸದ್ಯಕ್ಕೆ ಈ ರೀತಿ ಘಟನೆ ಆಗಿರ್ತಕ್ಕಂತಹ ಕಾರಣಕ್ಕಾಗಿ ಮತ್ತೊಂದು ಸಾರಿ ಸಾರಿ ಹೇಳ್ತಾ ಇದೆ ಈ ಘಟನೆ. ಸೊ ಸಾಮಾನ್ಯ ಪ್ರಜೆಗಳಿಗೆ ಇಲ್ಲಿ ಬದುಕಲಿಕ್ಕೆ ನೆಮ್ಮದಿನೇ ಇಲ್ಲ. ಸೊ ನಮಗೆ ಬದುಕುವ ಹಕ್ಕೇ ಇಲ್ಲ ಅಂತ ನಾವು ಅನ್ಕೊಂಡು ಬಿಡ್ಬೋದು ಅಂತ. ಯಾಕಂದರೆ ಶ್ರೀಮಂತರು, ಅದೇ ರೀತಿಯಾಗಿ ಸೆಲೆಬ್ರಿಟಿಗಳು, ಅದಕ್ಕಿಂತ ಮುಖ್ಯವಾಗಿ ರಾಜಕಾರಣಿಗಳು ಆ ಒಂದು ಜಾಗದಲ್ಲಿ ಇದ್ದಿದ್ದೆ ಆದರೆ ಯಾರಾದರೂ 100% ಒಳಗಡೆ ಹೋಗ್ತಾನೆ ಇದ್ರು. ಸಾಮಾನ್ಯ ಪ್ರಜೆ ಅಲ್ವಾ? ಹೀಗಾಗಿ ಮಂಜುಗಡ್ಡೆ ಒಂದು ಜೀವವನ್ನು ಉಳಿಸಲಿಕ್ಕೆ ಇವುಗಳು ಕಾರಣವ?
तोड़ने की कोशिश करे, शीशा तोड़ने की कोशिश करिए उसने, शीशा बंद है।
ಈ ಮಂಜುಗಡ್ಡೆ ಅಥವಾ ಸೇಫ್ ಇಲ್ಲದಂತಹ ಜಾಗ ಅಥವಾ ಕೋಲ್ಡ್ ವಾಟರ್, ನೀರು ಕೋಲ್ಡ್ ಆಗಿತ್ತಂತೆ, ಆ ಜೀವ ಹೋಗಲಿಕ್ಕೆ ಇವರು ಬಿಟ್ಟು ಬಿಡ್ತಾರೆ.
ये शीशा लेकर कर रहे हैं, देखना भाई।
ಇದು ಎಂಥ ಒಂದು ಕಾರಣಗಳಪ್ಪ ಅಂತ ನನಗೆ ತಿಳಿತಾ ಇಲ್ಲ. ಸದ್ಯಕ್ಕೆ ಈ ರೀತಿ ಘಟನೆ ನಡೆದಿದೆ ಸ್ನೇಹಿತರೆ. ಇದರ ಬಗ್ಗೆ ಎಷ್ಟು ಹೇಳಿದ್ರೂ ಕಡಿಮೆನೆ. ಈ ಪೊಲೀಸ್ ಅವರ ಬಗ್ಗೆ ಆಗಿರಲಿ ಅಥವಾ ರೆಸ್ಕ್ಯೂ ಟೀಮ್ಗಳಾಗಿರಲಿ, ಏನು ಕೆಲಸ ಮಾಡಿದ್ರು ಅಲ್ಲಿ ಅಂತ ನಿಮಗೆ ನಾನು ಬಿಡಿಸಿ ಹೇಳಿದ್ದೀನಿ. ಸೊ ನಿಮಗೂ ಕೂಡ ಇದೇ ರೀತಿ ಅನಿಸಿರುತ್ತೆ. ದೇಶದಾದಂತಹ ಎಲ್ಲ ಪ್ರಜೆಗಳು ಕೂಡ ಅಥವಾ ಅಲ್ಲಿ ಇರ್ತಕ್ಕಂತಹ ಪ್ರಜೆಗಳು ಅವರು ಕೂಡ ಇದನ್ನೇ ಹೇಳಿದ್ದಾರೆ. ಹೀಗಾಗಿ ನಿಮ್ಮ ಅನಿಸಿಕೆ ಏನು ಅನ್ನುವಂಥದ್ದನ್ನು ಕಮೆಂಟ್ ಮಾಡಿ ತಿಳಿಸಿ.